ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನೋಡಿ, ನಾನು ಮಳವಳ್ಳಿ ತಾಲೂಕಿನ ಕೆಂಬುತ್ಗೆರೆ ಗ್ರಾಮದ ಎಲ್ಲೆಯಲ್ಲಿದ್ದೀನಿ. ಸರ್ವೆ ನಂಬರ್ 36 ಮತ್ತು 39 ಒಂದು ಚುಕ್ಕಿ ರಸ್ತೆಯ ವಿಚಾರವಾಗಿ ಒಂದು ವಿವಾದ ಇದೆ. ನೋಡಿ, ಇಲ್ಲಿ ಕೆಲ ವ್ಯಕ್ತಿಗಳು ಇವರಿಗೆ ಅನಾವಶ್ಯಕವಾಗಿ ತೊಂದರೆ ಕೊಡಬೇಕು ಅಂತ ಜಮೀನಿನ ಮಧ್ಯದಲ್ಲಿರುವಂಥ ಒಂದು ಚುಕ್ಕಿ ರಸ್ತೆನ ಕೇಳ್ತಾ ಇದ್ದಾರೆ. ನೋಡಿ, ಇವತ್ತು ರೈತ ಒಂದು ಬೆಳೆ ಬೆಳೆದು ಅದರಲ್ಲಿ ಲಾಭ ಮಾಡೋದೇ ಒಂದು ಕಷ್ಟಕರವಾದಂಥ ಒಂದು ಸನ್ನಿವೇಶದಲ್ಲಿದ್ದಾನೆ. ಕಳೆದ 2-3 ವರ್ಷಗಳಿಂದ ಇವರು ನ್ಯಾಯಾಲಯ, ಪೊಲೀಸ್ ಸ್ಟೇಷನ್ ಅಂತ ಅಲ್ದು ಸಾಕಷ್ಟು ಸಮಯ ಮತ್ತು ಹಣನ ವ್ಯರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾರೋ ಒಬ್ಬರು ಅಶೋಕ್ ಅನ್ನೋರು ಇವರಿಗೆ ವಿನಾಕಾರಣ ತೊಂದರೆ ಕೊಡ್ತಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಸ್ನೇಹಿತರೆ, ಒಬ್ಬ ರೈತ ನೆಮ್ಮದಿಯಾಗಿ ಬದುಕಬೇಕು ಅಂತಂದರೆ ಒಂದು ಗ್ರಾಮದಲ್ಲಿರುವಂಥವ್ರು ಅಥವಾ ಆ ಒಂದು ಅಕ್ಕಪಕ್ಕ ಜಮೀನಲ್ಲಿ ಇರುವಂಥವ್ರಿಗೆ ಒಂದು ಸಾಮರಸ್ಯ ಇರಬೇಕು. ಆದರೆ ಇಲ್ಲಿ ಆ ರೀತಿ ಯಾವುದೇ ಒಂದು ವಿಚಾರ ಕಾಣ್ತಾ ಇಲ್ಲ. ಮಳವಳ್ಳಿ ತಾಲೂಕಿನಲ್ಲಿ ರಾಜಕೀಯವಾದಂಥ ಕೆಲವೊಂದು ಸನ್ನಿವೇಶಗಳು ಕೂಡ ಚೆನ್ನಾಗಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಪಕ್ಷದ ಮುಖ ನೋಡ್ಕೊಂಡು ಮತ್ತು ಶಾಸಕರ ಮುಖ ನೋಡ್ಕೊಂಡು ಅಧಿಕಾರಿಗಳು ಕೆಲಸ ಮಾಡ್ತಾರೆ. ನಮಸ್ಕಾರ ಯಜಮಾನ್ರೆ.
ನಮಸ್ತೆ ಸ್ವಾಮಿ.
ನಿಮ್ಮ ಹೆಸರು?
ನಾಗೇಗೌಡ.
ಪವಿತ್ರ.
ಹೇಳಿ, ಏನು ಸಮಾಚಾರ? ಏನೋ ಒಂದು ಚುಕ್ಕಿ ರಸ್ತೆಗೆ ಸಂಬಂಧಪಟ್ಟದೊಂದು ವಿವಾದ ಇದೆ ಅಂತ ಒಂದು ಮಾಹಿತಿ ಬಂತು. ನಿಮ್ಮ ಊರು ಯಾವುದು ಮತ್ತು ಸರ್ವೆ ನಂಬರ್ ಯಾವುದಿದು ಸರ್ ಇದು?
ನಮ್ಮದು ಕೆಂಬುತ್ಕೆರೆ ಸರ್ವೆ ನಂಬರ್ ಸ್ವಾಮಿ ಇದು. ಅಣ್ಣಳ್ಳಿ ನಮ್ಮದು. ಇದು ಚಿಕ್ಕಿದಾರಿ ಇದೆ ಅಂತ ನಮಗೆ ಗೊತ್ತಿಲ್ಲ, ಜಮೀನು ತಗೊಂಡು ನಾವು. ಆಮೇಲೆ ಅದೇನಕ್ಕೆ ಬಂದರು, ನೋಡಿದಾಗ 4 ಕಿಲೋಮೀಟ್ರ್ ಇದೆ ಅದು. 4 ಕಿಲೋಮೀಟ್ರ್ ಇದೆ. ನನ್ನ ಗದ್ದೆಲೂ ಇದೆ.
ಇವ್ರ ಬುದ್ಧಿ ಕಂಡುತ್ತವಿಂದಲೂ ಗೊತ್ತಿಲ್ಲ.
ನನಗೆ 53 ವರ್ಷ ವಯಸ್ಸು.
ಗೊತ್ತಾಯ್ತು ಬಿಡಿ, ಯಾವುದೋ ಒಂದು ಸ್ವತಂತ್ರ ಪೂರ್ವದ ಕಾಲದಲ್ಲಿ ಇತ್ತು ಅದು. ಈಗ ಅದು ಮುಚ್ಚೋಗಿದೆ.
ಮುಚ್ಚೋಗಿದೆ. ಪಕ್ಕದ ಗದ್ದೆಯವನು ಈ ಜಮೀನು ತಗೋಬೇಕು ಅಂತ ಮಾಡಿದೆ, ನಾನು ತಗೊಬಿಟ್ಟೆ. 30 ಕುಂಟೆ ನನ್ನ ಹೆಸರಲ್ಲಿ, 20 ಕುಂಟೆ ನಮ್ಮ ಮಿಸ್ಸಸ್ ಹೆಸರಲ್ಲಿ, 11 ಕುಂಟೆ ಏಕಬುದ್ಧಿ ಇದೆ. ನಾನು ಅವನು ಹೋಗಿ ಅರ್ಜಿ ಕೊಟ್ಟಿದ್ದೆ ರಸ್ತೆ ಬೇಕು ಅಂತ, ಸಣ್ಣ ಪುಟ್ಟ ಗಲಾಟೆ ಆಗಿದ್ದು.
ಜಮೀನ್ ತಕ್ಕಂದ್ಮೇಲೆ ಆ ಥರ ತೊಂದರೆ ಕೊಡೋಕೆ ಶುರು ಮಾಡಿದ್ದವನು. ನಮ್ಮ ಜಮೀನ್ ತಕ್ಕಂದ್ಮೇಲೆ ಅವ್ನು ತಗೋಬೇಕಾಗಿತ್ತು ಜಮೀನು ಅನ್ಕೊಂಡು, ನಾವು ಜಮೀನು ತಕ್ಕಂದ್ಮೇಲೆ ಈ ಥರ ಅಕ್ಕಪಕ್ಕದವ್ರನ್ನೆಲ್ಲ ಎತ್ತಿ ಎತ್ ಕಟ್ಕೊಂಡು ಈ ಥರ ತೊಂದರೆ ಕೊಡೋಕೆ ಶುರು ಮಾಡ್ದ. ಆಮೇಲೆ ಈ ಥರ
ಅರ್ಜಿ ಕೊಟ್ಟು, ಅವನು ಅರ್ಜಿ ಕೊಟ್ಟ, ನಾನು ಅರ್ಜಿ ಕೊಟ್ಟೆ, ರಸ್ತೆ ಮಾಡಿ ಊರಿನ ಮಾಡಿ ಅಂತ. ನೀವು ದಾಖಲಾತಿ ಇಲ್ಲೇ ಇದೆಯಲ್ಲ,
ಇಲ್ಲೇ ಐತೆ, ಊರಿನ ಮಾಡಿ ಅಂತ.
ಊರಿನ ಮಾಡಿ ಅಂತ ನಾವು ಅಲ್ಲಿ ಅರ್ಜಿ ಕೊಟ್ಟು, ತುತ್ಕು ಮಾಡಿ ತಾಳಿನ ತುತ್ಕು ಅಂತ. ಅವನು ನನ್ನ ಗದ್ದೆ ಅಳತಿ ಅರ್ಜಿ ಕೊಟ್ಟ. ಫಸ್ಟು ಅಳತೆ ಬಂದರು ಅವರು 3 ವರ್ಷದಿಂದ. ಅಳತೆ ಬಂದಾಗ ಯಾಕಪ್ಪ ಅಳತೆ ಮಾಡಿದ್ವಿ, ತಗೊಳ್ಳಿ ನಾನು ಅರ್ಜಿ ಕೊಟ್ಟಿದ್ದೀನಿ, ತಾಳಿನ ತುದು ಮಾಡ್ಕೊ ಬನ್ನಿ ಅಂದ್ಬಿಟ್ಟು ಕೊಟ್ಟೆ ತೋರಿದೆ. ಇಲ್ಲ ಇಲ್ಲ, ನಿಂದಕ್ಕೆ ಇನ್ನೊಂದು 15 ದಿವಸ ಬಿಟ್ಟು ಬರ್ತೀವಿ, ಈಗ ಇದು ಮಾಡಬೇಕು ನಾವು. ಅವರು ಒಬ್ಬೊಬ್ಬರು 3,000 ಲಂಚ ತಗೊಂಡಿದ್ದರು.
ಸರ್ವಿಯರು, VRA ಎಲ್ಲ ಅವರೆಲ್ಲ ಹೋದರು. ಅವರು ಅದ ನನ್ನ ಗದ್ದೆಲಿ ಮಾಡೋಕೆ ಬಂದರು, ತಡಕ್ಕೆ ಹೋದೆ ನಾನು. ಆಗ ಸಿಕ್ಕಾಪಟ್ಟೆ ಗಲಾಟೆ ಆಯಿತು. ನಮ್ಮ ಮಿಸ್ಸಸ್ ಹೊಡೆದ್ರು, ನಮ್ಗೆ ಹೊಡೆದ್ರು.
ಹೊಡೆದ್ರು ಬಡಿದ್ರು.
ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಸ್ಟೇಷನ್ಗೆ ಫೋನ್ ಮಾಡ್ದೆ, ಗಲಾಟೆ ಆಯ್ತಿತ್ತು. ಆಮೇಲೆ ಪೊಲೀಸ್ನವ್ರು ಬಂದರು. ನಿನ್ಗೆ ಅವ್ನಿಗೆ ರೈಟ್ಸ್ ಏನಿದೆ ಅವ್ನಿಗೆ ಗದ್ದೆಲಿ ಮಾಡೋಕ್ಕೆ? ತಹಸೀಲ್ದಾರ್ ಉಂಟು, ಸರ್ಕಾರಿ ನಕಾಸೆನ ರಸ್ತೆ ಉಂಟು, ಏನಿದೆ ನಿನಗೆ, ಯಾಕೆ ಹೋಗಿದ್ದೆ ಅವ್ನ ಗದ್ದೆಗೆ ಅಂತ ಅವರು ಹೋದರು. ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೊಡೆ ಅಂದ್ರೆ ಕಂಪ್ಲೇಂಟ್ ಕೊಟ್ಟೆ. ಅದು 3 ವರ್ಷದಿಂದ ನಡೀತಾಯಿತ್ತು. 3 ವರ್ಷದಿಂದ ನನ್ನ ಗದ್ದೆ ತೆಕ್ಕು ಬಿಡಿಸ್ಬಿಟ್ರು, ಬೆಳೆ ಮಾಡಿಕೊಡ್ದೆ, ಬೆಳೆ ಮಾಡಿಸ್ಕೊಡ್ದೆ ಹೋದರು. ಆಮೇಲೆ ಕಂಪ್ಲೇಂಟ್ ನಾನು ಕೋರ್ಟ್ಗೆ ಹೋದೆ. ನನಗೆ ಸ್ಟೇ ಕೊಟ್ಟರು. ಸ್ಟೇ ಕೊಟ್ಟಾಗಲೂ ಕೂಡ ಮಾಡಿಸ್ಕೊಂಡಿಲ್ಲ ಇವರು. ಆಮೇಲೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ, ಪೊಲೀಸಲ್ಲಿ ಕೊಟ್ಬಿಟ್ಟು ಕೋರ್ಟಿಂದ. ಆಮೇಲೆ ಬಂದು ಮಠ ಮಾಡಿದೆ. ಈಗ ಮಠ ಮಾಡಿ ಈಗ ಬೆಳೆ ಮಾಡೋನು. ಈಗ ಮತ್ತೆ ನೀನು ಒಬ್ಬನ ಗದ್ದೆಯಲ್ಲಿ ಮಾಡ್ತೀನಿ ಅನ್ಕೊಂಡು ಬಂದವ್ರೀಗ.
ಬೇಕಾದ್ರೆ ನಮ್ ಗದ್ದೆಲೇ ಬೇಕಂತ, ಇನ್ ಯಾರ ಗದ್ದೆಲೂ ಬೇಡವಂತೆ ಅವ್ರಿಗೆ.
ಉದ್ಗು ಮಾಡಿಸಿ ಅಂತ ನಾನು ಅರ್ಜಿ ಕೊಟ್ಟಿದ್ದೀನಿ ನೋಡಿ.
ಮಾಡ್ಲಿ, ನಮಗ್ ತೊಂದ್ರೆ ಇಲ್ಲ, ನಮಗ್ ಒಬ್ರು ತೊಂದ್ರೆ ಕೊಡೋದು ಯಾಕೆ?
ತಹಸೀಲ್ದಾರ್ ಉದ್ಕು ಮಾಡಲಿ, ತೊಂದರೆ ಕೊಡಲಿ, ಏನು ತೊಂದರೆ ಇಲ್ಲ ನಮಗೆ. ಇಲ್ಲ ಬೇಡಪ್ಪ, ನೀವು ಸಾರ್ವಜನಿಕರು ತೊಂದರೆ ಆದರೆ ನಾನು ಒಂದು ಸೈಡಿಗೆ ಕಳ್ಕೊಟ್ಬಿಡ್ತೀನಿ, ನಿಮ್ದು 8 ಅಡಿ ಇಲ್ಲೇನದ ಅದು ಮಧ್ಯ ಒಂದು ಸೈಡಿಗೆ ಕಳ್ಕೊಟ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ಹಂಗಾಗೋದಿಲ್ಲ, ಎಲ್ಲಿದ್ದ ಅಲ್ಲೇ ಮಾಡಬೇಕು ಅಂತ ಇವರು.
ಅಂದರೆ ಸ್ವಾಮಿ, ಇವಾಗ ನಿಮ್ಮ ಏನು ಅಂತಂದರೆ ಮಾಡೋಗಿದ್ರೆ ಎಷ್ಟು ಮುಚ್ಚೋಗಿದೆ ಎಲ್ಲನೂ ತೆರವುಗೊಳಿಸಿ ಅಂತ.
ಮಾಡಿ ಮಾಡಿ, ನಮ್ಮದೇನು ಸಂತೋಷ.
ಹೌದೌದು.
ಈಗ ಅಧಿಕಾರಿಗಳೇನು ಹೇಳ್ತಾರೆ, ತಹಸೀಲ್ದಾರ್ ಅವ್ರು ಏನು ಹೇಳ್ತಾರೆ?
ತಹಸೀಲ್ದಾರ್ ಅವರು ಏನು ಹೇಳ್ತಾರೆ, ಮಾಡ್ತೀವಿ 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 ಅನ್ಕೊ ಬರ್ತಾವ್ರೆ.
ಅವ್ರು ಇಲ್ಲಿಗೆ ಬರ್ಲೇ ಇಲ್ಲ ಸರ್, ಅವರು ಸ್ಪಾಟಿಗೆ
ಸ್ಪಾಟಿಗೆ ಬರಲೇ ಇಲ್ಲ ಅವರು, ಬರಲೇ
ಪಾಠಕ್ಕೆ ಬರಲೇ ಇಲ್ವಾ
ಬರ್ಲೇ ಇಲ್ಲ.
ಇಲ್ಲ.
ಇವರೇ ಅದೇನೇನು ಒಳೊಳಗೆ ಏನೇನ್ ಮಾಡಿದಾರೆ ಏನೋ, ಬಂದು ಬಂದು ಈ ಥರ ನಮ್ಗೆ ಟಾರ್ಚರ್ ಕೊಡ್ತಾರೆ. ಅವ್ರು ಬಂದ್ರೆ ಇವಾಗ ಅವರೇ ಬರ್ಲಿ, ತಹಸೀಲ್ದಾರೇ ಬರ್ಲಿ, ನಮ್ಮ ಪಕ್ಕಕ್ಕೆ ಬಿಡ್ತೀವಿ, ನಮ್ಮೇನು ಬಿಡುದಿಲ್ಲ ಅಂತ ಹೇಳ್ತಾ ಇಲ್ವಲ್ಲ, ಪಕ್ಕಕ್ಕೆ ಬಿಡ್ತೀವಿ, ಪಕ್ಕಕ್ಕೆ ಅದು 8 ಅಡಿ ಏನದ ಅದು ಪಕ್ಕಕ್ಕೆ ಬಿಡ್ತೀವಿ, ಮಧ್ಯೆ ಬೆಳೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರು ಕೇಳ್ತಾ ಇಲ್ಲ.
ನನ್ನ ಒಬ್ಬನ ಗದ್ದೆಯಲ್ಲಿ ಮಾಡೋಕ್ಕೆ ಬಿಡೋದಿಲ್ಲ ಸ್ವಾಮಿ ನಾನು. ನಮ್ದು ಇರೋದು ಇಷ್ಟೇ ಸ್ವಾಮಿ ಜಮೀನು.
ಬೇಕು ಅಂದ್ರೆ ಇಲ್ಲೇ ಬೇಕಂತೆ, ನಮ್ಗೆ ಚಿತ್ರಹಿಂಸೆ ಕೊಡೋಕೆ, ನಮ್ಗೆ ಬೆಳೆ ಮಾಡೋಕಿಲ್ದಂಗೆ ಅವಕ್ಕೆ ತೊಂದರೆ ಕೊಡಬೇಕು ಅಂತ ಅವ್ರ ಉದ್ದೇಶನೇ ಅದು. ಅವ್ರಿಗೆ ರಸ್ತೆ ಬೇಕಾಗಿದ್ರೆ ಎಲ್ಲಾದ್ರೂ ಬಿಡ್ರಿ ಅಂತ ಅನ್ನೋರು. ಅವ್ರು ರಸ್ತೆ ಬೇಕಾಗಿಲ್ಲ, ನಮ್ಮ ಹಿಂಸೆ ಕೊಡೋಕೆ ಗೋಸ್ಕರ ಈ ಥರ ಕೇಳ್ತವ್ರೆ.
ತಾಯಿ? ಇವಾಗ ನಿಮ್ಮ ಜಮೀನಲ್ಲಿ ಮಧ್ಯದಲ್ಲಿ ರಸ್ತೆ ಕೇಳ್ತಾ ಇದ್ದಾರಲ್ಲ, ಮುಂದೆ ಅಲ್ಲಿ ಬೇರೆ ಜಮೀನುಗಳು ಹೋಗೋಕೆ ಅವ್ರಿಗೆ ಬೇರೆ ರಸ್ತೆ ಇದೆಯಾ?
ಬೇರೆ ರಸ್ತೆ ಇದೆ ಸರ್ ಅಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಈ ನಮ್ಮ ಜಮೀನು ಹೋದಂಗೆ 8 ಅಡಿ ಹೋದಂಗೆ ಅಲ್ಲಿ ಹಳ್ಳ ಐತೆ ಕೆಳಗಡೆ, ಅದ್ ಬಿಟ್ಕಂದ್ರೆ ಮೇಲ್ಗಡೆ ಅವ್ರಿಗೆ ಬೇರೆ ರಸ್ತೆ ಮಾಡ್ಕೊಂಡವ್ರೆ ಅವರು.
ಹ್ಞೂ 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 ಓ, ಅಂದರೆ ಇದು ನಿಮ್ಗೆ ತೊಂದರೆ ಕೊಡಬೇಕು ಅಂತಲೇ ಮಾಡ್ತಾ ಇರೋದು.
ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ರಸ್ತೆ ಕೇಳ್ತಿದಾರೆ ಹೊರ್ತು ಅವ್ರಿಗೆ ಬೇಕು ಅಂತಂದಿದ್ರೆ ಪಕ್ಕದಲ್ಲೇ ಬಿಟ್ಕೊಡಿ, ಎಲ್ಲಾರು ಬಿಟ್ಕೊಡಿ ನಮ್ಗೆ ರಸ್ತೆನ ಅಂತ ಕೇಳೋರು ಅವರು.
ಹ್ಞೂ ಹ್ಞೂ ಸರಿ ತಾಯಿ, ಆಯಿತು ನಡಿ. ಸ್ನೇಹಿತರೆ ನೋಡಿ, ದಿನಾಂಕ 27/5/2025 ಇದೇ ದಿನ ಕೆಂಬುತ್ಗೆರೆ ಎಲ್ಲೆಲ್ಲಿ ಸರ್ವೆ ನಂಬರ್ 36 ಮತ್ತು 39 ವಿಚಾರವಾಗಿ ಒಂದು ಚುಕ್ಕಿ ರಸ್ತೆಯನ್ನ ಮಳವಳ್ಳಿಯ ತಾಲೂಕು ಆಡಳಿತ, ಒಬ್ಬ RI ಮತ್ತೆ ಆಲ್ಮೋಸ್ಟ್ ಎಲ್ಲರೂ ಶಾಮೀಲಾಗಿದ್ದಾರೆ. ಕೇವಲ ಒಂದು ಕುಟುಂಬದ ಜಮೀನಿಗೆ ಮಾತ್ರ ತೊಂದರೆ ಕೊಡಬೇಕು ಅಂತ ಚುಕ್ಕಿ ದಾರಿನ ಬಿಡಿಸ್ಕೊಡ್ತಾ ಇದ್ದಾರೆ. ಅದು ಕಾನೂನು ಪ್ರಕಾರ ಸರಿ ಇದೆ, ಬಿಡಿಸ್ಲಿ. ಆದ್ರೆ ಸುಮಾರು 3 ರಿಂದ 4 ಕಿಲೋಮೀಟರ್ ಅಷ್ಟು ಚುಕ್ಕಿ ದಾರಿನ ಕಳೆದ 30-40 ವರ್ಷಗಳಿಂದ ವಶಪಡಿಸ್ಕೊಂಡು ಅದನ್ನ ಕೆಲವರು ಅನುಭವಿಸ್ತಿದ್ದಾರೆ. ಆದ್ರೆ ಅದನ್ನು ಬಿಡಿಸ್ಬೇಕಲ್ವಾ? ಆವಾಗ ಮಾತ್ರ ಅದು ನ್ಯಾಯ ಸಿಕ್ಕಂತಾಗತ್ತೆ. ಆದ್ರೆ ತಹಸೀಲ್ದಾರ್ ಅವ್ರಿಗೆ ನಾನು ಖುದ್ದು ಕರೆ ಮಾಡಿದ್ದೆ, ಸರ್ ಎಲ್ಲನೂ ತೆರವುಗೊಳಿಸಕ್ಕೆ ಹೇಳಿದ್ದೀನಿ ಅಂತ. ತಹಸೀಲ್ದಾರು ತಾರ್ಸಾಡ್ತಾ ಇದ್ದಾರೆ. ಇಲ್ಲಿ ತಹಸೀಲ್ದಾರ್ ಅವರು ಸತ್ಯ ಹೇಳ್ತಾ ಇಲ್ಲ. ಸ್ನೇಹಿತರೆ, ಈ ಒಂದು ವಿಡಿಯೋನ ದಯಮಾಡಿ ಮಳವಳ್ಳಿ ತಾಲೂಕಿನ ಪ್ರತಿ ಗ್ರಾಮಕ್ಕೂ ಶೇರ್ ಮಾಡಿ. ಮಳವಳ್ಳಿ ತಾಲೂಕಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಇಲ್ಲಿ ಅರಣ್ಯ ನ್ಯಾಯ ಅಧಿಕಾರಿಗಳು ಮತ್ತೆ ಶಾಸಕರ ಅವ್ರ ಕಡೆಯವರು ಅವ್ರಿಗೆ ಮಾತ್ರ ಮಳವಳ್ಳಿ ಅಂತ ಮೀಸಲಾಗ್ಬಿಟ್ಟಿದೆ. ಇಲ್ಲಿ ಶ್ರೀಸಾಮಾನ್ಯ ಪ್ರಜೆಗೆ, ಬಡವರಿಗೆ ಈ ಊರಲ್ಲಿ ನ್ಯಾಯನೇ ಇಲ್ಲ. ಈ ಊರಲ್ಲಿ ಚಾಲ್ತಿಯಲ್ಲಿರೋದು ಮಳವಳ್ಳಿ ತಾಲೂಕಲ್ಲಿ ಸದ್ಯಕ್ಕೆ ಅರಣ್ಯ ನ್ಯಾಯ. ಈ ಒಬ್ಬ ಬಡ ರೈತರಿಗೆ ಯಾರು ನೆರವು ಬರೋರಿಲ್ಲ. ಸಾಕಷ್ಟು ಈ ವಿಚಾರವಾಗಿ ಪಾಪ ನ್ಯಾಯಾಲಯ, ತಹಸೀಲ್ದಾರ್ ಕಚೇರಿ ಅಂತ ಅಲ್ದು ಅಲ್ದು ಸಾಕಾಗಿದ್ದಾರೆ. ಸ್ನೇಹಿತರೆ, ಈ ಒಂದು ಚುಕ್ಕಿದಾರಿ ವಿಚಾರವಾಗಿ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ದಯಮಾಡಿ ಈ ವಿಡಿಯೋನ ಯಾರ್ಯಾರು ನೋಡ್ತೀರಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ನಾನು ನಿಮ್ಮೆಲ್ಲರನ್ನೂ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.